ನಮಸ್ತೆ, Bhargavi LLB serialನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. JP Patil ಅವರು ಎದ್ದು ನಿಂತು ಅಬ್ಜೆಕ್ಷನ್ your honour, Bhargavi ಅವರು ಇತ್ತೀಚೆಗೆ ಕಟ್ಟುಕತೆನ ಈ courtನಲ್ಲಿ ಹೇಳೋದನ್ನು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನನ್ನ ಕಕ್ಷಿದಾರರಿಗೆ ಕನ್ಫ್ಯೂಷನ್ ಮಾಡಿ ಅವರಿಂದ ಸತ್ಯನ ಬಾಯ್ಬಿಡಿಸೋ ಪ್ರಯತ್ನನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಕ್ಕೆ Bhargavi ಎದ್ದು ನಿಂತು ಅಲ್ಲಿ ಕತೆ ಅಲ್ಲ your honour, ಸತ್ಯನ ಅವ್ರ ಬಾಯಿಂದನೇ ಹೊರ ಹಾಕ್ಸಿದ್ವಿ your honour. ಕೇಳಿಸ್ಕೊಂಡ JP Patil ತುಂಬಾನೇ ಗಾಬರಿಯಿಂದ ಜಡ್ಜ್ ಮುಂದೆ ಬಂದು ನಿಂತು, your honour, case ಶುರುವಾಗಿ ಆಲ್ರೆಡಿ 3 ತಿಂಗಳಾಯ್ತು. ಅದು ಅವ್ರ ಮೇಲಿರೋ ಅಪವಾದ ಸಾಮಾನ್ಯವಾದಂಥ ಅಪವಾದ ಅಲ್ಲ, ಸಾಧಾರಣ ಅಪವಾದ ಅಂತೂ ಅಲ್ಲ, ಮೊಲೆಸ್ಟೇಷನ್ ಅಪವಾದ. ಕಾರಣದಿಂದಾಗಿ 3 ತಿಂಗಳಿಂದ ಅವರು ಊಟ ನೀರು ಎಲ್ಲ ಬಿಟ್ಟು ಕಂಗಾಲಾಗಿದ್ದಾರೆ. ಇಂಥ ಟೈಮಲ್ಲಿ ಅವರು ಅವರಿಗೆ ಬೇರೆ ಹೆಣ್ಣನ್ನ ಹೆಸರನ್ನ ಹೇಳಿ ಅವರಿಗೆ ಕನ್ಫ್ಯೂಷನ್ನ ಮಾಡಿ ಹೆಸರನ್ನ ಅವ್ರ ಬಾಯಿಂದ ತರಿಸೋ ಪ್ರಯತ್ನನ ಮಾಡಿದ್ದಾರೆ. JP Patil ಅವರು ಜಡ್ಜ್ ಹತ್ರ ಕೇಳಿದ್ದಕ್ಕೆ ಜಡ್ಜು JP Vikram Bhupathi ಅವರೇನೆ ಸಂಧ್ಯಾ ಹೆಸರನ್ನ ಹೇಳಿದಾರಲ್ಲ, ಇದಕ್ಕೆ ನೀವೇನ್ ಹೇಳ್ತೀರಾ? ಆನರ್ ಅವರು ಸ್ಟ್ರೆಸ್ನಲ್ಲಿ ಈ ತರ ಹೇಳಿದ್ದಾರೆ, ಸಂಧ್ಯಾ ಹೆಸರನ್ನ ಹೇಳಿದ್ದಾರೆ. ಸ್ಟ್ರೆಸ್ ಕಮ್ಮಿ ಆಗೋದಕ್ಕೋಸ್ಕರ 2 ದಿನಗಳ ಕಾಲಾವಕಾಶಗಳನ್ನು ನಾನು ನಿಮ್ಮ ಹತ್ರ ಕೇಳ್ಕೊಂತಾ ಇದ್ದೀನಿ ಪ್ಲೀಸ್ ಅಂತ ಹೇಳಿ ಹೋಗಿ JP ಕೂತ್ಕೊಂತಾರೆ. JP Patil ಅವರು ಹೋಗಿ ಕುತ್ಕೊಂಡ್ಮೇಲೆ ಸತ್ಯನ ಸುಳ್ಳಿಂದ ಅಳ್ಸಾಕ್ತಾ ಇದ್ರಿ, ಅಂಥದ್ರಲ್ಲಿ ಪಿಗೆ ಚೆನ್ನಾಗಿನೇ ಬೆವರಿಳಿಸಿದ್ರಿ ಮೇಡಮ್, ನೀವು ನಿಜವಾಗ್ಲೂ ಗ್ರೇಟ್ ಮೇಡಮ್ ಅಂತ ಮನ್ಸಲ್ಲೇ ಅನ್ಕೊಂತಾರೆ. JPಗೆ ಬೆವರಿಳಿತಾ ಇರುತ್ತೆ, ಬೆವರನ್ನ ಒರೆಸ್ಕೊಂತಾ ಇರ್ತಾನೆ. ಇಲ್ಲಿ ಅರ್ಜುನ್ ಹೊರಗಡೆ ಕುತ್ಕೊಂಡು, court ಹೊರಗಡೆ ಕುತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ, ಇಷ್ಟರೊಳಗಡೆ ಕೇಸ್ ಮುಗ್ದಿರ್ಬೇಕಲ್ಲ, Bhargaviಗೆ ಜಯ ಸಿಕ್ಕಿರ್ಬೇಕಲ್ಲ, ಖಂಡಿತ Bhargavi ಮೇಡಮ್ ಗೆದ್ದೇ ಗೆದ್ದಿರ್ತಾರೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟರೊಳಗಡೆ ಅಲ್ಲಿಗೆ ವಂದನ ಬಂದು, ಅರ್ಜುನ್ ನೀನಿಲ್ಲಿ ಮಾಡ್ತಾ ಇರೋದು ಸರಿ ಇಲ್ಲ ಅಂತ ಹೇಳಿದ್ದಕ್ಕೆ ಅರ್ಜುನ್, ನಾನೇನು ಮಾಡಿದೆ ವಂದನ, ಎಲ್ಲ ಆದ್ಮೇಲೂ ನೀನು ಆ Bhargaviಗೇನೆ ಸಪೋರ್ಟ್ ಮಾಡ್ತಾ ಇದೆಯಲ್ಲ, ನನಗೆ ಆಶ್ಚರ್ಯ ಆಗ್ತಾ ಇದೆ ಅರ್ಜುನ್ ಅಂತ ಹೇಳಿದ್ದಕ್ಕೆ ಅರ್ಜುನ್, ಹೌದು, ಒಂದು ಹೆಣ್ಣಿಗೆ ಇಲ್ಲಿ ಅವಮಾನ ಆಗ್ತಾ ಇದೆ, ಅನ್ಯಾಯ ನಡೀತಾ ಇದೆ ಅಂತ ನೀನು ಗೊತ್ತಿದ್ದೂ ನೀನು Bhargaviಗೆ ಸಪೋರ್ಟ್ ಮಾಡ್ದೇ ಈ ಥರ ಮಾತಾಡ್ತಾ ಇದೆಯಲ್ಲ, ನನಗೂ ಆಶ್ಚರ್ಯ ಆಗ್ತಾ ಇದೆ ಅಂತ ಅರ್ಜುನ್ ಹೇಳ್ತಾನೆ. ಅದಕ್ಕೆ ನಾನು ಯಾಕೆ ಅದಕ್ಕೆ ಸಫರ್ ಮಾಡಲಿ, ನಾನು ಯಾಕೆ ಬೇಜಾರು ಮಾಡಲಿ, ಯಾರ್ದೋ ಹಣೆ ಬರೋಕ್ಕೆ ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ, ಇಲ್ಲಿ ನಮ್ಮ ತಂದೆ ನನ್ನ ತಮ್ಮನಿಗೆ ಅನ್ಯಾಯ ಆಗ್ತಾ ಇದೆ, ನಮ್ಮ ಮನೆಯವರೆಲ್ಲ ಎಷ್ಟು ಸಫರ್ ಮಾಡ್ತಾ ಇದ್ದಾರೆ, ಆದ್ರೂ ನೀನು ಆ Bhargaviಗೇನೆ ಸಪೋರ್ಟ್ ಮಾಡ್ತಾ ಇದೆಯಲ್ಲ ಅಂತ ಹೇಳಿದ್ದಕ್ಕೆ ಅರ್ಜುನ್, ನಾನು ಯಾಕೆ ನಿಮ್ಮ ಮನೆಯವ್ರಿಗೆ ಸಪೋರ್ಟ್ ಮಾಡಲಿ, Bhargaviಗೇನೆ ಸಪೋರ್ಟ್ ಮಾಡಬೇಕು ನಾನು, ಆದರೆ ನಿನಗೆ ಅದನ್ನು ಅರ್ಥ ಆಗಲ್ಲ, ನಿನಗೆ ಅರ್ಥ ಮಾಡಿಸೋ ಪ್ರಯತ್ನನೂ ನಾನು ಮಾಡಲ್ಲ ಅಂತ ಹೇಳಿದ್ದಕ್ಕೆ ವಂದನ, ಇದರಿಂದ ನಮ್ಮ ಮದುವೆ ಡಿಲೇ ಆಗ್ತಾ ಇದೆ, ನಮ್ಮ ಮನೆಯವರೆಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದು ನಿನಗೆ ಅರ್ಥ ಆಗ್ತಾ ಇಲ್ವಾ, ಕಣ್ಣು ಕಾಣಿಸ್ತಾ ಇಲ್ವಾ, ಅಷ್ಟು ಬೇಗ ಈ ಕೇಸ್ನಲ್ಲಿ Bhargaviನ ಸೋಲಿಸ್ತೀನಿ ಅಂತ ಹೇಳಿದ ತಕ್ಷಣ ಅರ್ಜುನ್ಗೆ ನಗು ಬರುತ್ತೆ. ನಕ್ಕೊಂಡು, ಏನು ನೀನು Bhargaviನ ಸೋಲಿಸ್ತೀಯಾ, ಆ ಕೇಸು ಆಲ್ರೆಡಿ ಕೊನೆ ಹಂತಕ್ಕೆ ಬಂದಿದೆ, ಇನ್ನೇನು ಜಡ್ಜ್ಮೆಂಟ್ ಬರೋದು ಅಷ್ಟೇ ಬಾಕಿ, ನಿನ್ನ ತಮ್ಮನಿಗೆ ಜೀವಾವಧಿ ಶಿಕ್ಷೆನೋ ಮರಣದಂಡನೆನೋ ಇನ್ನೇನೇನೇನೋ ಆಗಬಹುದೇನೋ. ಅರ್ಜುನ್, ನಮ್ಮ ಫ್ಯಾಮಿಲಿನ ಇಷ್ಟೊಂದು ಸಫರ್ ಮಾಡಿಸ್ತಾ ಇರೋ ಆ Bhargavi ಬಗ್ಗೆ ಮಾತಾಡ್ತಾ ಇದೆಯಲ್ಲ, ನಿನ್ಗೇನು ಅನ್ನಿಸ್ತಾ ಇಲ್ವಾ ಅಂತ ಕೇಳಿದ್ದಕ್ಕೆ, ನಾನು ಬಗ್ಗೆ ಯೋಚನೆ ಮಾಡಬೇಕಾ? ನಿಮ್ಮ ಫ್ಯಾಮಿಲಿಯವರೆಲ್ಲರೂ ಎಷ್ಟು ಜನದ ಬಾಳಲ್ಲಿ ಆಟ ಆಡಿಲ್ಲ, ಅವ್ರ ಜೀವನನ ಹಾಳು ಮಾಡಿಲ್ಲ ನೀವು. ತಾನೇ Bhargaviಯ ಅಪ್ಪನಿಗೆ ಎಂಥ ಸ್ಥಿತಿ ತಗೊಂಡು ಬಂದ್ರಿ ನೀವು. ತುಂಬ ಮಾತಾಡ್ತಾ ಇದೀಯಾ ಅರ್ಜುನ್, ತುಂಬ ಮಾತಾಡ್ತಾ ಇದೀಯಾ. ಇದಕ್ಕೆಲ್ಲ ಕಾರಣ ಆ Bhargavi. ನನ್ನ ನಿನ್ನ ಮಧ್ಯದಲ್ಲಿ ಬಂದಿರೋದು ಆ Bhargaviನೇ. ಆ Bhargaviನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳಿದ್ದಕ್ಕೆ ಅರ್ಜುನ್, ವಂದನ ನಿನ್ಗೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ, ನಾನು ನಿನ್ನನ್ನು ಯಾವತ್ತೂ love ಮಾಡಿಲ್ಲ, ಮಾಡೋದೂ ಇಲ್ಲ. ಪ್ರೀತಿಸೋ ಹುಡುಗಿ ಹೇಗಿರಬೇಕು ಅಂತ ಅರ್ಥ ಮಾಡಿಸಿದ್ದು Bhargavi, ಹಾಗೇನೆ ಪ್ರೀತಿಸೋ ಹುಡುಗಿ ಹೇಗಿರಬಾರ್ದು ಅಂತ ಅರ್ಥ ಮಾಡಿಸಿದ್ದು ನೀನು. ಮೇಲೆ ನನ್ಗೆ ಯಾವಾಗ್ಲೂ love ಆಗಿಲ್ಲ, ಆಗೋದೂ ಇಲ್ಲ. ಅದನ್ನು ನೀನು ಅರ್ಥ ಮಾಡ್ಕೋಬೇಕು. ನೀನೇ ನಿನ್ನ ಭ್ರಮೆನಲ್ಲಿ ಯಾವಾಗ್ಲೂ ಇರಬೇಡ. ಸತ್ಯ ಏನಿದೆ ಅನ್ನೋದನ್ನ ನೀನು ತಲೆಗೆ ಅಂಟಿಸ್ಕೊ. ಕೋರ್ಟಲ್ಲಿ ಜಡ್ಜ್ ಅವರ ತೀರ್ಮಾನನ ಹೇಳೋದಕ್ಕೆ ಶುರು ಮಾಡ್ತಾರೆ. ಇಲ್ಲಿ JP Patil ಅವರು ಸಾಕ್ಷಿಗಳನ್ನು ಹೊರಹಾಕಿದ್ದಾರೆ. ಹಾಗೇನೆ Bhargavi ಅವರು ನಿಜಾಂಶನ ಅವರ ಬಾಯಿಂದನೇ ಹೊರ ಹಾಕಿಸಿದ್ದಾರೆ. ವಿವಾದಗಳನ್ನು ಪರಿಶೀಲಿಸಿದ ನಂತರ ಅಪವಾದ ವಿಕ್ರಮ್ ಭೂಪತಿ ಕಡೆಗೇನೆ ಬೆರಳು ಮಾಡಿ ತೋರಿಸ್ತಾ ಇದೆ. JP Patil ಹೇಳೋ ಹಾಗೆ ಈ ಮಾತು ಒತ್ತಡದಿಂದ ಬಂದಿದೆಯೋ ಅಥವಾ ನಿಜಾಂಶದಿಂದನೇ ಬಂದಿದೆಯೋ ಅನ್ನೋದನ್ನ ತಿಳಿಯಬೇಕಾಗಿದೆ. ಹಾಗಾಗಿ ಅಂತಿಮವಾದ ವಾದ ಮಂಡನೆಗೆ 2 ದಿನಗಳ ಕಾಲಾವಕಾಶಗಳನ್ನು ನೀಡಲಾಗಿದೆ. ಅಂತಿಮ ತೀರ್ಮಾನ, ಅಂತಿಮ ಜಡ್ಜ್ಮೆಂಟ್ ಅವತ್ತಿನ ದಿನನೇ ನೀಡಲಾಗುತ್ತದೆ. The court is adjourned. ಆದಮೇಲೆ ಜಡ್ಜ್ ಎದ್ದು ನಿಂತು ನಮಸ್ತೆನ ಮಾಡಿ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ವಂದನ ಅರ್ಜುನ್ ಹತ್ರ ವಾದ ಮಾಡ್ತಾ ಇರ್ತಾಳೆ. ನಿನ್ನ ಮತ್ತೆ ಅವಳನ್ನ ಒಂದಾಗೋದಕ್ಕೆ ನಾನಂತೂ ಬಿಡೋದಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಅರ್ಜುನ್ ಚಿಟಿಕೆ ಹೊಡೆದು, ನೋಡು ನಿನ್ಗೊಂದು ವಿಷಯ ಗೊತ್ತಾ, ಆಲ್ರೆಡಿ ನಾವಿಬ್ಬರು ಪ್ರೀತಿನಲ್ಲಿ ಬಿದ್ದಾಯಿತು, ಇವಾಗ ಅವರು ನನ್ನ ಲವ್ವರು, ನನ್ನ ಪ್ರೀತಿನ ಅವರು ಒಪ್ಕೊಂಡಾಯ್ತು. ಕಣ್ಣ ಸಲಿಗೆ ಅಂತ ಇದ್ದಿದ್ದ ಪ್ರೀತಿ ಇವಾಗ ಮನ್ಸಿಗೆ ಬಂದಾಯಿತು, ಇನ್ನು ಮುಂದೆ ನೀನು ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ಕೆ, ನೋಡು ಅರ್ಜುನ್, ನೀನು ತುಂಬಾ ತಪ್ಪು ಮಾಡ್ತಾ ಇದೀಯಾ, ನನ್ನ ನಿನ್ನ ಮಧ್ಯದಲ್ಲಿ ಎಂಗೇಜ್ಮೆಂಟ್ ಆಗಿದೆ, ನಾನು ನಿನ್ನನ್ನು ಮದುವೆ ಆಗೋ ಹುಡುಗಿ ಅಂತ ಹೇಳಿದ್ದಕ್ಕೆ, ಎಂಗೇಜ್ಮೆಂಟಾ ಅಂದರೆ ರಿಂಗ್ ಎಕ್ಸ್ಚೇಂಜ್ ಮಾಡ್ತಾರಲ್ಲ ಅದಾ, ಎಲ್ಲಿ ನೀನು ರಿಂಗ್ ತೋರಿಸು ನೋಡೋಣ ಅಂತ ಹೇಳಿದ್ದಕ್ಕೆ ಅವಳು ಸಪ್ಪಗಾಗ್ತಾಳೆ. ನೋಡಿದ್ರಾ, ನೀನು ನನಗೆ ಗೊತ್ತಿಲ್ದಂಗೆ ನನ್ನ ಒಂದು ಮಾತು ಕೇಳ್ದೇ ನಮ್ಮಿಬ್ಬರು ಎಂಗೇಜ್ಮೆಂಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದೆ, ಆದರೆ ಎಂಗೇಜ್ಮೆಂಟೇ ನಡೀನಿಲ್ಲ ಅಂತ ಹೇಳಿದ್ದಕ್ಕೆ ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳಿದ್ದಕ್ಕೆ, ಏನು ಅವಳು ಇವಳು ಅಂತ ಹೇಳ್ತಾ ಇದೀಯಾ, ಮರ್ಯಾದೆ ಕೊಟ್ಟು ಮಾತಾಡು, ಅವಳೇ ನನ್ನ ಇನ್ನು ಮುಂದೆ ಹೆಂಡತಿ ಆಗೋವಳು, ಇನ್ಯಾವುದೇ ಕಾರಣಕ್ಕೂ ನೀನು ನನ್ನ ಲೈಫಲ್ಲಿ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ದಕ್ಕೆ ನಾನು ನಿಮ್ಮನ್ನು ಒಂದಾಗಕ್ಕೆ ಬಿಡಲ್ಲ ಅಂತ ಚಾಲೆಂಜ್ ಮಾಡಿ ಅಲ್ಲಿಂದ ವಂದನ ಹೋಗ್ತಾಳೆ. ಅಲ್ಲಿಂದ ಹೋದ್ಮೇಲೆ JP Patil ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಯಾವ ಮಟ್ಟಕ್ಕೆ ಅಂತ ಅಂದರೆ ಯಾವುದರ ಜ್ಞಾನನೂ ಇರಲ್ಲ, ಅಷ್ಟು ಯೋಚನೆ ಮಾಡ್ತಾ ಕೂತಿರ್ತಾರೆ. ಇಲ್ಲಿ ಸಂಧ್ಯಾ, ಅಕ್ಕ ನಿಮ್ಮಿಂದನೇ ಇದೆಲ್ಲ ಆಗಿದ್ದು ಅಕ್ಕ, ನಿಮಗೆ ಎಷ್ಟು ಧನ್ಯವಾದಗಳನ್ನು ಹೇಳಿದ್ರೂ ಸಾಕಾಗಲ್ಲ, ತುಂಬಾ thanks ಅಕ್ಕ ಅಂತ ಖುಷಿ ಪಡ್ತಾ ಇರ್ತಾಳೆ. ಅಷ್ಟರೊಳಗಡೆ ಪಾಟೀಲ್ಗೆ ಎಚ್ಚರ ಆಗುತ್ತೆ, ಏನಾಗ್ತಾ ಇದೆ ಇಲ್ಲಿ ಅಂತ ಅಂದ್ಬಿಟ್ಟು ನೋಡ್ತಾ ಇರ್ತಾನೆ ಇವನು ವಿಕ್ರಮ್ ಭೂಪತಿ. ಇಷ್ಟೆಲ್ಲ ಆಗಿದ್ದು ನಿನ್ನಿಂದ ಕಣೆ, ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ಇದೆಲ್ಲ ಆಗೋದಕ್ಕೂ ಕಾರಣ ನೀನೇನೆ, ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಬಿಡೋದಿಲ್ಲ, ನಿನ್ನನ್ನು ಮುಗಿಸ್ತೀನಿ ಕಣೆ, ನಾನು ಮುಗಿಸೇ ಮುಗಿಸ್ತೀನಿ ನಿನ್ನನ್ನು, ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾನೆ. JP ಪಾಟೀಲ್ಗೆ ತುಂಬಾ ಕೋಪ ಬರುತ್ತೆ ಭೂಪತಿ ಮೇಲೆ ಮತ್ತು Bhargavi ಮೇಲೆ. ಅಲ್ಲಿಂದ ಹೊರಟೋಗ್ತಾರೆ ಕೋಪ ಮಾಡಿಕೊಂಡು. ಇಲ್ಲಿ ಅರ್ಜುನ್ Bhargavi ಬರ್ತಾಳೆ ಅಂತ ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಾ ಇರ್ತಾನೆ. ಇಷ್ಟೊತ್ತಿಗೆಲ್ಲ ಜಡ್ಜ್ಮೆಂಟ್ ಮುಗ್ದಿರ್ಬೇಕಲ್ಲ, ನನ್ನ ಹುಡುಗಿ ಬರಬೇಕಲ್ಲ, ಯಾರ ಕಡೆ ಆಗಿರ್ಬೋದು ಜಡ್ಜ್ಮೆಂಟು, ಬರಲಿಲ್ಲಲ್ಲ ಇನ್ನ ಅಂತ ಅಂದ್ಬಿಟ್ಟು Bhargavi ದಾರಿನೇ ನೋಡ್ತಾ ಇರ್ತಾನೆ. ಅಷ್ಟರೊಳಗಡೆ Bhargavi ಅಲ್ಲಿಗೆ ಬರ್ತಾಳೆ. ಬಂದಿದ್ದಕ್ಕೆ ಏನಾಯಿತು ಮೇಡಮ್, ಏನಾಯಿತು ಹೇಳಿ ಮೇಡಮ್ ಅಂತ ಕೇಳ್ತಾನೆ. ಆಗ Bhargavi ವಿಕ್ಕಿ ಬಾಯಿಂದ ಸತ್ಯನ ಹೊರ ತಂದೆ ಅಂತ ಹೇಳ್ತಾಳೆ. ಅದಕ್ಕೆ ಅರ್ಜುನ್ಗೆ ತುಂಬಾ ಖುಷಿ ಆಗುತ್ತೆ. ಈ ವಾಟ್, ಏನು ಹೇಳ್ತಾ ಇದ್ದೀರಾ ಮೇಡಮ್, ನಿಜವಾಗ್ಲೂ ವಿಕ್ರಮ್ ಭೂಪತಿ ಬಾಯಿಂದ ನಿಜ ತರಿಸಿದ್ರಾ? ಕಂಗ್ರ್ಯಾಚುಲೇಷನ್ಸ್ ಮೇಡಮ್, ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ ಮೇಡಮ್, ಕಂಗ್ರ್ಯಾಚುಲೇಷನ್ಸ್ ಮೇಡಮ್ ಅಂತ ಅಂದ್ಬಿಟ್ಟು ಕಂಗ್ರಾಟ್ಸ್ ಹೇಳ್ತಾನೆ. ಹೌದು ಪಾರ್ಥ, ನನಗೆ ಗೊತ್ತಿತ್ತು JP Patil ಏನಾದರೂ ಮಾಡೇ ಮಾಡ್ತಾರೆ ಅಂತ. ನಾನು ಕೋರ್ಟ್ಗೆ ಹೋದಾಗ ಕೇಸನ್ನು ತಿರುಗಿಸ್ಬಿಟ್ರು, ಸಂಧ್ಯಾನೇ ಅವನ್ನ ಮದುವೆ ಆಗೋಕ್ಕೆ ಹೋಗಿದ್ಲು ಅಂತ ಹೇಳಿದ್ರು. ಅದನ್ನು ಕೇಳಿದ್ದ ನಾನು ಮುಂಚೆನೇ ಪ್ರಿಪೇರ್ ಆಗಿ ಹೋಗಿದ್ದೆ, ಹಾಗಾಗಿ ನಾನು ಅದನ್ನು ತಿರುಗಿಸ್ದೆ. ಆ JP Patil ದಂಗಾಗಿ ಕೂತ್ಬಿಟ್ರು ಗೊತ್ತಾ, 2 ದಿನ ಟೈಮ್ ಕೇಳಿದ್ದಾರೆ ಕೋರ್ಟಲ್ಲಿ. ಆದರೆ 2 ದಿನ ಏನಕ್ಕೆ ಟೈಮು, ವಿಕ್ಕಿನೇ ಸತ್ಯನ ಬಾಯ್ಬಿಟ್ಟ ಮೇಲೆ 2 ದಿನ ಟೈಮ್ ಏನಕ್ಕೆ ಅಂತ ಕೇಳಿದ್ದಕ್ಕೆ ಹೋಗಲಿ ಬಿಡಿ ಅಲ್ವಾ, 2 ದಿನ ಯಾಕೆ ಟೈಮ್ ಬೇಕಿತ್ತು, ಹೋಗಲಿ ಬಿಡಿ, ಏನೋ 2 ದಿನ ಆದಮೇಲೆ ಜಡ್ಜ್ಮೆಂಟ್ ಕೊಡ್ತಾರೆ ಅಂತ Bhargavi ಹೇಳ್ತಾಳೆ. ಹೋಗಲಿ ಬಿಡಿ ಮೇಡಮ್, ಏನೋ ಕೇಸ್ ಗೆದ್ರಲ್ಲ ಅಷ್ಟು ಸಾಕು, ಇನ್ಮೇಲೆ 2 ದಿನ ಆದಮೇಲೆ ಪಾರ್ಟಿ ಮಾಡೋಣ ಅಂತ ಹೇಳಿದ್ದಕ್ಕೆ ಅಲ್ವಾ ಪಾರ್ಟಿ ಮಾಡೋಣ, ನಾವು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ನಮ್ಮ ಅಡ್ಡದಲ್ಲಿ ಒಳ್ಳೆ ಗಮ್ಮತ್ತು ಮಾಡೋಣ. ಪಾರ್ಥ ಸಂಧ್ಯೆ ವೆಯ್ಟ್ ಮಾಡ್ತಾ ಇರ್ತಾಳೆ, ನಾನು ಇಲ್ಲಿಂದ ಹೊರಡ್ಲಾ ಅಂತ ಹೇಳಿದ್ದಕ್ಕೆ ಓಕೆ ಮೇಡಮ್ ಆಯಿತು ಹೋಗ್ಬಿಟ್ಟು ಬನ್ನಿ ಅಂತ ಅಂದ್ಬಿಟ್ಟು Bhargaviನ ಕಳಿಸ್ಕೊಡ್ತಾನೆ. ಅಲ್ಲಿಂದ ಹೋದ್ಮೇಲೆ ಅರ್ಜುನ್ ಈ ಕಡೆ ಬರ್ತಾ ಇರ್ತಾನೆ. ಅಷ್ಟರೊಳಗಡೆ ಶ್ಯಾಮ್ ಅಲ್ಲಿಗೆ ಬಂದು ಅವ್ರ ಹತ್ರ ಏನು ಮಾತಾಡ್ತಾ ಇದ್ರಿ ಅರ್ಜುನ್ ಸರ್ ಅಂತ ಕೇಳಿದ್ದಕ್ಕೆ, ಅದು ಕೋರ್ಟಲ್ಲಿ ಏನಾಯಿತು ಅಂತ ಕೇಳಿದೆ, ಆದರೆ ಅವ್ರು ಏನು ಹೇಳಲೇ ಇಲ್ಲ, ಹಾಗೆ ಹೊರಟೋಗ್ಬಿಟ್ರು ಅಂತ ಹೇಳಿದ್ದಕ್ಕೆ ಶ್ಯಾಮ್, ಹಾಗಾದರೆ ಅವ್ರು ಯಾರು ಅಂತ ಗೊತ್ತಾ ನಿಮಗೆ ಅಂತ ಕೇಳಿದ್ದಕ್ಕೆ ಯಾರವರು ಅರ್ಜುನ್ ಕೇಳಿದ್ದಕ್ಕೆ ಶ್ಯಾಮ್, ಅದು ನಮ್ಮ JP sir ವಿರುದ್ಧ ನಿಂತಿರೋ Bhargavi ಅವರೇನೆ ಅಂತ ಹೇಳಿದ್ದಕ್ಕೆ, ಹೌದಾ, ಇದನ್ನು ಮುಂಚೆನೇ ಹೇಳೋದಲ್ವ ನೀವು ನನಗೆ, ಅವ್ರ ಹತ್ರ ದಬಾಯಿಸ್ತಾ ಇದ್ದೆ ನಾನು ಅವ್ರನ್ನ, ನಮ್ಮ ಡ್ಯಾಡ್ ವಿರುದ್ಧನೇ ನಿಂತ್ಕೊತೀರಾ ಅಥವಾ ಲೋಫರ್ ವಿಕ್ಕಿ ವಿರುದ್ಧ ನಿಂತ್ಕೊತೀರಾ ನೀವು ಅಂತ ದಬಾಯಿಸ್ತಾ ಇದ್ದೆ, ಮುಂಚೆನೇ ಹೇಳೋದಲ್ವ ಶ್ಯಾಮ್ ನೀವು ಅಂತ ಹೇಳಿದ್ದಕ್ಕೆ ಹೋಗಲಿ ಬಿಡಿ, ಆದರೆ ನೀವೇನು ಮಾಡ್ತಾ ಇದ್ದೀರಾ ಸರ್ ಇಲ್ಲಿ ಅಂತ ಕೇಳಿದ್ದಕ್ಕೆ, ಅದು ವಂದನ court ನೋಡಬೇಕು ಅಂತ ಅಂದ್ಲು, ಕರ್ಕೊಂಡು ಬಂದೆ ಅಂತ ಹೇಳಿದ್ದಕ್ಕೆ ಸರಿ ಆಯಿತು, ಆದರೆ ವಂದನ ಎಲ್ಲಿ ಇವಾಗ ಅಂತ ಶ್ಯಾಮ್ ಕೇಳ್ತಾನೆ. ಅದಕ್ಕೆ ಅದು court ಬಂದ್ಲು, ನೋಡಿದ್ಲು, ಹೊರಟೋಗ್ಬಿಟ್ಲು ಅಂತ ಹೇಳಿದ್ದಕ್ಕೆ ಶ್ಯಾಮ್ ಸರಿ ಆಯಿತು, ಆದರೆ ನೆಕ್ಸ್ಟ್ ಟೈಮ್ court ಕಡೆ ಬಂದರೆ ಆ Bhargaviನ ಮಾತಾಡ್ಸೋಕೆ ಹೋಗಬೇಡಿ, JP ಸರ್ಗೆ ಗೊತ್ತಾದರೆ ಅಷ್ಟೇ ಅಂತ ಹೇಳಿದ್ದಕ್ಕೆ ಹೌದಲ್ವಾ, ಡ್ಯಾಡ್ ಗೊತ್ತಾದರೆ ಅಷ್ಟೇ ನನ್ನ ಕತೆ, ಉಫ್ ಅಪ್ಪ ಏನಪ್ಪ ಮಾಡೋದು. ಆದರೆ ಶ್ಯಾಮ್ ನೀವಂತೂ ಹೇಳೋಕೆ ಹೋಗ್ಬೇಡಿ ಆಯಿತಾ ಡ್ಯಾಡ್ಗೆ, ಇಲ್ಲ ನಾನಿನ್ನ Bhargaviನ ಮಾತಾಡ್ಸೋಕೆ ಹೋಗಲ್ಲ, ಡ್ಯಾಡ್ ಗೊತ್ತಾದರೆ ಅಷ್ಟೇ, ನನ್ನನ್ನು ಸುಮ್ಮನೆ ಅಂತೂ ಬಿಡಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಶ್ಯಾಮ್ ಸರಿ ಆಯಿತು ಸರ್, ನೀವಿನ್ನ ಹೊರಡಿ, court ಕಡೆ ಬಂದರೆ Bhargaviನ ನೆಕ್ಸ್ಟ್ ಮಾತಾಡ್ಸೋಕೆ ಹೋಗಬೇಡಿ ಅಂತ ಹೇಳ್ತಾನೆ ಶ್ಯಾಮ್. ಅದಕ್ಕೆ ಅರ್ಜುನ್ ಓಕೆ ಆಯಿತು ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಇಲ್ಲಿ ವಿಕ್ರಮ್ ಭೂಪತಿಗೆ ಶಕ್ತಿ ಪ್ರಸಾದ್ ಅಂದರೆ ಅವರಪ್ಪ ತುಂಬಾ ಬೈತಾ ಇರ್ತಾರೆ. ನಿನಗೆ ತಲೆಯಲ್ಲಿ ಏನಾಗಿದೆ, ಬುದ್ಧಿ ಇಲ್ವಾ ನಿನಗೆ, ಹೋಗಿ ಹೋಗಿ ಎಲ್ಲರ ಹತ್ರ ಸತ್ಯ ಹೇಳ್ತೀಯಲ್ಲ, ನೀನು ಮಾಡಿರೋ ಗನಂದಾರಿ ಕೆಲಸನ ಮುಚ್ಚಿಟ್ಟು ನಿನ್ನನ್ನು ಕಾಪಾಡೋದಕ್ಕೆ ನಾವು ಎಷ್ಟು ಕಷ್ಟಪಡ್ತಾ ಇದ್ದೀವಿ ಗೊತ್ತಾ ನಿನಗೆ, ಅದನ್ನು ಹೋಗಿ ನಾನೇ ಮಾಡಿದ್ದು ನಾನೇ ಮಾಡಿದ್ದು ಅಂತ ಎಲ್ಲರ ಹತ್ರ ಹೇಳ್ಕೊಂಡು ಬರ್ತೀಯಲ್ಲ ಅಂತ ಹೇಳಿದ್ಕೆ ಅದು ಡ್ಯಾಡ್ ಅದು Bhargavi ಅಂತ ಹೇಳಿದ್ದಕ್ಕೆ ಅವಳು ಕೇಳ್ತಾಳೆ, ಅವಳ ಕೆಲಸನೇ ಅದು, ಅವಳು ನಿನ್ನನ್ನು ಕನ್ಫ್ಯೂಸ್ ಮಾಡೋದಕ್ಕೆ ಇರ್ತಾಳೆ, ಅಂಥದ್ರಲ್ಲಿ ನೀನು ಇಂಥ ಕೆಲಸ ಮಾಡಿದೆಯಲ್ಲ ಅಂತ ಹೊಡೆಯೋಕೆ ಹೋಗ್ತಾನೆ. ಅದಕ್ಕೆ JP Patil ಅವನನ್ನು ಬಿಡಿಸ್ಬಿಟ್ಟು, ನಿಲ್ಸು ನಿಲ್ಸು ಶಕ್ತಿ, ಬಿಡು ಅವನನ್ನು ಬಿಡು, ನಾನು ನಿನಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ, 2 ದಿನ ಟೈಮ್ ತೊಗೊಂಡಿದ್ದೀನಿ ಕೋರ್ಟಲ್ಲಿ, 2 ದಿನ ಟೈಮ್ ತೊಗೊಂಡಿದ್ದೀನಿ ಅಂದರೆ ಇನ್ನೂ ಕೇಸ್ ಮುಗ್ದಿಲ್ಲ ಅಂತ ಅರ್ಥ. ಹಿಯರಿಂಗಲ್ಲಿ ವಿಕ್ರಮ್ ಭೂಪತಿ ಕೋರ್ಟಿಗೆ ಬಂದರೆ ಮತ್ತೆ ವಾಪಸ್ಸು ಮನೆಗೇನೆ ಬರೋದು, ನೀನು ನನ್ನ ನಂಬು ಅಂತ ಹೇಳಿದ್ದಕ್ಕೆ ಶಕ್ತಿ ಪ್ರಸಾದ್ ಕೈ ಮುಗಿದು JP Patil ಆದಷ್ಟು ಬೇಗ ನನ್ನ ಮಗನ ಉಳಿಸ್ಕೊಡು, ಬಿಡಿಸು, ದಯವಿಟ್ಟು ನಾನು ನಿನ್ನನ್ನೇ ನಂಬಿದ್ದೀನಿ ಅಂತ ಕೈ ಮುಗಿತಾನೆ. ಅದಕ್ಕೆ JP ಹೌದು ನಾನು ಉಳಿಸೇ ಉಳಿಸ್ತೀನಿ, ನೀನು ನನ್ನನ್ನು ನಂಬು ಶಕ್ತಿ ಅಂತ ಭರವಸೆನೇ ನೀಡಿ ವಿಕ್ಕಿಗೆ, ವಿಕ್ಕಿ ನೀನು ಹೋಗಿ ಮಲ್ಕೋ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ನೀನು ಏನು ಹೇಳಬೇಕು ಏನು ಮಾಡಬೇಕು ಅಂತ ನಾನು ನೆಕ್ಸ್ಟ್ ಹೇಳ್ತೀನಿ ಅಂತ ವಿಕ್ರಮ್ ಭೂಪತಿನ ಅಲ್ಲಿಂದ ಕಳಿಸ್ಕೊಡ್ತಾನೆ. ಆ ಕೋಪದಿಂದ ಬೆಡ್ ಮೇಲೆ ಕುತ್ಕೊಂಡು, ಈ ಮನೆ ಒಂಥರ ಆಟದ ಮೈದಾನ ಆಗ್ಬಿಟ್ಟಿದೆ, ಎಲ್ಲರೂ ಸೋತ್ರೆ ಮಾತ್ರ ಮನೆಯಿಂದ ಹೊರಗೆ ಹೋಗ್ಬೇಕು, ಗೆದ್ರೆ ಮಾತ್ರ ಈ ಮನೆಯಲ್ಲಿ ಇರಬೇಕು ಅಂತ ಹೇಳೋಕೆ ಬರ್ತಾರೆ. ಅದ್ರ ಜೊತೆಗೆ ನನ್ನ ಗಂಡನೂ ಸೇರ್ಕೊಂಡ್ಬಿಟ್ಟಿದ್ದಾನೆ ಇವಾಗ, ನೀನು ಸೋತ್ರೆ ಮನೆಯಿಂದ ಹೊರಗೆ ಹೋಗ್ಬೇಕು ಅಂತ ಹೇಳೋಕೆ ಬರ್ತಾನೆ ಇವಾಗ. ಬೇಯಿಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ಸಾಕು ಅನ್ನೋ ಹಂಗೆ ನಾನು ಹ್ಞೂ ಅಂದಿದ್ದೀನಿ, ಆದರೆ ಅದೇ ನಿಜ ಆಗಿಬಿಟ್ರೆ, ನಾವೇನಾದರೂ ಕೇಸಲ್ಲಿ ಸೋತ್ಬಿಟ್ರೆ ನಾನು ಮನೆಯಿಂದ ಹೊರಗೆ ಹೋಗ್ಬೇಕಾ? ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ. ಇದಕ್ಕೆಲ್ಲದಕ್ಕೂ ಕಾರಣ ಆ ಸಂಧ್ಯಾ. Bhargavi ಅಂತೂ ನನ್ನ ಮಾತು ಕೇಳ್ತಾ ಇಲ್ಲ, ಸಂಧ್ಯಾನ ಮುಗಿಸ್ಬಿಟ್ರೆ ಹೇಗೆ? ಇಲ್ಲ ಅಂದರೆ Bhargavi ಕೇಸ್ ಹೇಗೆ ನಡೆಸ್ತಾಳೆ ಅಲ್ವಾ? ಹಾಗಾದರೆ ಸಂಧ್ಯಾನ ಮುಗಿಸೋದೇ ಒಳ್ಳೆ ದಾರಿ ಅಂತ ಅವಳು ಡಿಸೈಡ್ ಮಾಡ್ಕೊತಾಳೆ. ಇಲ್ಲಿ ವಿಕ್ರಮ್ ಭೂಪತಿ Bhargavi ಮೇಲೆ ಕಿಡಿ ಕಾರ್ತಾ ಇರ್ತಾನೆ. ಆ Bhargavi ಹೇಗೆಲ್ಲ ಮಾತಾಡಿದ್ಲು, ಅವಳು ಮಾತಾಡಿದ ರಭಸಕ್ಕೆ ನಾನೇ ಸತ್ಯ ಹೇಳೋ ಹಾಗಾಯಿತು. ಆ ಬೇರೆ ಹುಡುಗಿ ವಿಷಯ ಹೇಳಬೇಕಾದ್ರೆ JP uncle ಅದನ್ನು ಗೆಲ್ತಾರೆ, ಅವಳು ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತ ವಾದ ಮಾಡ್ತಾರೆ ಅಂತ ಅಂದ್ಕೊಂಡೆ. ಆದರೆ ಅದಕ್ಕೆಲ್ಲ ಟೈಮೇ ಕೊಡ್ದೇ ಅವಳು ನನ್ನ ಬಾಯಿಂದನೇ ಸತ್ಯ ಹೇಳಿಸ್ಬಿಟ್ಲು. ಅಯ್ಯೋ, ಅವಳ ಮನೆಗೆ ಎಷ್ಟೆಲ್ಲ ಕಷ್ಟ ಕೊಟ್ಟಿದ್ದೀವಿ, ಅವರಪ್ಪನಿಗೆ ಹೊಡೆದ್ವಿ, ಆಕ್ಸಿಡೆಂಟ್ ಮಾಡಿಸಿದ್ವಿ, ತಿನ್ನೋ ಗತಿ ಇಲ್ಲ ಅಂತ ಅಂದ್ರೂ ಅವಳು ಕೊಬ್ಬು ಕರಗಲಿಲ್ಲ.
ಅವಳು ಇದೆಲ್ಲ ನಮಗೆ ಕಾಮನ್ ಅಂತ ಹೇಳ್ತಾಳೆ. ಏನು ಮಾಡೋದು ಇವಾಗ? Bhargavi ದುಡ್ಡುಗೂ ಆಸೆ ಪಡೋಳಲ್ಲ, ಬೆದರಿಕೆಗೂ ಹೆದರೋಳಲ್ಲ ಅಂದಮೇಲೆ ಈ ಕೇಸನ್ನು ಗೆಲ್ಲೋದು ಹೇಗೆ? ಹೇಗೆ ಈ ಕೇಸನ್ನು ಗೆಲ್ಲೋದು? ಈ ಕೇಸನ್ನ ಮುಗಿಸೋದು ಹೇಗೆ? ನನಗೂ 4 ತಿಂಗಳಿಂದ court ಅಂತ ಅಲ್ದು ಅಲ್ದು ಸಾಕಾಗೋಗಿದೆ, ಏನು ಮಾಡಲಿ ಇವಾಗ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಮತ್ತು Bhargavi ಇಬ್ಬರೂ ಸೇರಿಕೊಂಡು ರವೀಂದ್ರ ಅವ್ರಿಗೆ ಕೇಸ್ ಹೇಗೆಲ್ಲ ಆಯಿತು ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಸಂಧ್ಯಾ ಹೇಳ್ತಾಳೆ ರವೀಂದ್ರ ಅವ್ರಿಗೆ, ಅಪ್ಪ ನೀವು ನೋಡಬೇಕಿತ್ತು Bhargavi ಅಕ್ಕ ಹೇಗೆ ವಾದ ಮಾಡಿದ್ರು ಅಂತ. Bhargavi ಹಾಕಿದ ಸಣ್ಣ ಜಲಕಗೆ ವಿಕ್ರಮ್ ಭೂಪತಿ ಎಲ್ಲ ಸತ್ಯನೂ ಅವನಿಗೆ ಗೊತ್ತಿಲ್ದಾನೆ ಬಾಯ್ ಬಿಟ್ಬಿಟ್ಟ ಅಂತ ಹೇಳಿದ್ದಕ್ಕೆ ರವೀಂದ್ರ ಅವರು, ಹೌದು ನನ್ನ ಪುಟ್ಟಿ ಹಾಗೆ ವಾದ ಮಾಡ್ತಾಳೆ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು, ಅವಳು ಗೆದ್ದೇ ಗೆಲ್ತಾಳೆ ಅಂತ ನನಗೆ ಗೊತ್ತಿತ್ತು ಅಂತ ಹೇಳಿದ್ದಕ್ಕೆ Bhargavi, ಮೊದಲೇ ನಾನು ಯಾರ ಮಗಳು ಹೇಳಿ ಅಂತ ಹೇಳಿದ್ದಕ್ಕೆ, ಹೌದು ನನ್ನ ಮಗಳಲ್ವಾ ಎಷ್ಟೇ ಆದ್ರೂ ಅಂತ ರವೀಂದ್ರ ಅವರು ಹೆಮ್ಮೆ ಪಡ್ತಾರೆ. ಅದಕ್ಕೆ ಗುಟ್ನಲ್ಲಿ ಸಂಧ್ಯಾ, ಅಕ್ಕ ನಿಮ್ಮ ಲಕ್ಕಿ ಚಾಮು ಅರ್ಜುನ್ ಅಣ್ಣ ಅನ್ನೋದು ಮರಿಬೇಡಿ, ಅವ್ರು ಬಂದಮೇಲೇ ನಿಮ್ಮ ಲೈಫಲ್ಲಿ ಎಲ್ಲ ಒಳ್ಳೇದಾಗ್ತಾ ಇರೋದು ಅಂತ ಗುಟ್ನಲ್ಲಿ ಹೇಳ್ತಾಳೆ. ಅದಕ್ಕೆ ರವೀಂದ್ರ ಅವರು, ಏನದು ಅಪ್ಪನಿಗೆ ಗೊತ್ತಿಲ್ಲದೆ ಇರೋಂಥ ಗುಟ್ಟು ಅಂತ ಹೇಳಿದ್ದಕ್ಕೆ, ಅದು ಅಪ್ಪ ಎರಡು ದಿನ ಕೋರ್ಟಲ್ಲಿ ಟೈಮ್ ತೊಗೊಂಡಿದ್ದಾರಲ್ಲ ಅದ್ರ ಬಗ್ಗೆ ಹೇಳ್ತಾ ಇದ್ದಾಳೆ ಅಷ್ಟೇ. ಕೋರ್ಟಿಂದ ತೀರ್ಮಾನ ಬಂದಾದಮೇಲೆ ನಾವು ತುತ್ತಿನ ಪಾರ್ಟಿ ಮಾಡೋಣ, ಕೈ ತುತ್ತಿನ ಪಾರ್ಟಿ ಮಾಡೋಣ ಅಂತ ಹೇಳ್ತಾ ಇದ್ದಾಳೆ ಅಷ್ಟೇ ಅಂತ ಹೇಳಿದ್ದಕ್ಕೆ, ಹೌದೌದು ನಾವು ಕೈ ತುತ್ತನ್ನ ಪಾರ್ಟಿ ಮಾಡೋಣ, ನೀನು ಈ ಕೇಸಲ್ಲಿ ಗೆದ್ದೇ ಗೆಲ್ಲಬೇಕು, ಗೆಲ್ಲೇಬೇಕು, ಆವಾಗಲೇ ಈ ದೇಶಕ್ಕೆ ಒಂದು ಮಾದರಿ ಆಗೋದು, ಸಂಧ್ಯಾಳಂತಳಿಗೆ ಧೈರ್ಯ ಬರೋದು, ನೀನು ಈ ಕೇಸಿಂದ ಗೆಲ್ಲೇಬೇಕು ಪುಟ್ಟಿ ಅಂತ ಹೇಳಿಬಿಟ್ಟು Bhargavi ಗೆ ಧೈರ್ಯನ ತುಂಬ್ತಾರೆ. ವಿಕ್ರಮ್ ಭೂಪತಿ ಹೇಗೆ ಈ ಕೇಸಿಂದ ಹೊರಗೆ ಬರೋದು ಅಂತ ಯೋಚನೆ ಮಾಡ್ಬೇಕಾದ್ರೆ ಸಂಧ್ಯನ ಮುಗಿಸೋದೇ ಒಳ್ಳೆಯದು, ಸಂಧ್ಯನ ಮುಗಿಸಿದ್ರೆ Bhargavi ಯಾರ ಪರ ವಾದ ಮಾಡ್ತಾಳೆ, ಯಾರನ್ನ ಕೋರ್ಟಲ್ಲಿ ತಂದು ನಿಲ್ಲಿಸ್ತಾಳೆ, ಅವಳು ಹೆಣನ ತಂದು ನಿಲ್ಲಿಸ್ತಾಳ, ಸಾಧ್ಯನೇ ಇಲ್ಲ. ಇದ್ರ ಬಗ್ಗೆ ಯಾರ ಹತ್ರನಾದರೂ ಹೇಳಿದ್ರೆ ಅದಕ್ಕೆ ಅಡ್ಗಾಲ್ ಹಾಕ್ಬಿಡ್ತಾರೆ. ಹಾಗಾಗಿ ನಾನು ಇದನ್ನು ಯಾರ ಹತ್ರನೂ ಹೇಳಲ್ಲ, ಸಂಧ್ಯನ ಮುಗಿಸೋದೇ ಒಳ್ಳೆಯದು, ಅವಳಿಗೆ ಒಂದು ಗತಿ ಕಾಣಿಸ್ತೀನಿ ಇವಾಗ, ಸಂಧ್ಯಾ ನಿನಗೆ ಇದೇ ಕಣೆ ನೋಡ್ತಾ ಇರು ಅಂತ ಹೇಳಿದ್ದೇನೆ Bhargavi ವಿರುದ್ಧ. ನಾನು ನೋಡೇ ನಿನ್ಗೆ ಮಾಡ್ತೀನಿ Bhargavi, ನಿನ್ನನ್ನು ನಾನು ಹೇಗೆ ಮಟ್ಟ ಹಾಕ್ತೀನಿ, ಹೇಗೆ ತುಳಿತೀನಿ ಅಂತ ನೋಡ್ತಾ ಇರು, ನೀನು ಕೋರ್ಟಲ್ಲಿ ಅದು ಹೇಗೆ ವಾದ ಮಾಡ್ತೀಯ ನಾನು ನೋಡ್ತೀನಿ ಅಂತ ಚಾಲೆಂಜ್ ಮಾಡ್ಕೊತಾನೆ. ಮತ್ತು ಇವತ್ತಿನ ಸಂಚಿಕೆ, ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.